ಪಟ್ಟಣದಲ್ಲಿ ಅದ್ಧೂರಿಯಾಗಿ ಆರಂಭಗೊಂಡ ಬಿಸ್ತಿ ಗಲ್ಲಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿ. ತಾಳಿಕೋಟೆ ಪಟ್ಟಣದ ಬಿಸ್ತಿಗಲ್ಲಿ ಜಮಾತ್ ವತಿಯಿಂದ ಹಮ್ಮಿಕೊಂಡ 3 ದಿನಗಳ ಹೊನಲು ಬೆಳಕಿನ Premier League tennis ball cricket ಪಂದ್ಯಾವಳಿ ಶನಿವಾರ ಅದ್ಧೂರಿಯಾಗಿ ಆರಂಭಗೊಂಡಿತು. ಪಂದ್ಯಾವಳಿಯನ್ನು ಪುರಸಭೆಯ ಮಾಜಿ ಅಧ್ಯಕ್ಷ ಹಾಗೂ ಮುಖಂಡರಾದ ದಶರಥ್ ಸಿಂಗ್ ಮಣಗೂಳಿ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಬಿಸ್ತಿಗಲ್ಲಿ ನನಗೆ ರಾಜಕೀಯ ಜನ್ಮ ನೀಡಿದ ಸ್ಥಳವಾಗಿದೆ. ನಾನು ಇಲ್ಲಿಂದ ಹಲವಾರು ಬಾರಿ ಪುರಸಭೆ ಸದಸ್ಯನಾಗಿ ಆಯ್ಕೆಯಾಗಿ 3 ಬಾರಿ ಪುರಸಭೆ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೇನೆ. ಮುಂದೆಯೂ ನಾನು ನಿಮ್ಮೆಲ್ಲರ ಸೇವೆ ಮಾಡಲು ಸಿದ್ಧನಿದ್ದೇನೆ. ನಮ್ಮ ಓಣಿಯ ಯುವಕರು ಈ ಪಂದ್ಯಾವಳಿ ಹಮ್ಮಿಕೊಂಡಿರುವುದು ಸಂತೋಷದ ವಿಷಯ. ಎಲ್ಲರೂ ಕ್ರೀಡಾ ಮನೋಭಾವದೊಂದಿಗೆ ಆಟವಾಡಿ ಈ ಓಣಿಯ ಹಾಗೂ ಪಟ್ಟಣದ ಕೀರ್ತಿಯನ್ನು ಹೆಚ್ಚಿಸುವ ಪ್ರಯತ್ನ ಮಾಡಿ ಎಂದರು. 3 ದಿನಗಳ ಕಾಲ ನಡೆಯುವ ಈ ಪಂದ್ಯಾವಳಿಯಲ್ಲಿ Noyan Titans, Seven Star, Alter Ego, Bond Rangers, Power Rangers ಹಾಗೂ Trophy Fighters ಹೀಗೆ ಒಟ್ಟು 6 ತಂಡಗಳು ಭಾಗವಹಿಸಿವೆ. ಪ್ರಥಮ ನಗದು ಬಹುಮಾನ 10,000 ಶ್ರೀ ದಶರಥ್ ಸಿಂಗ್ ಮಣಗೂಳಿ ಅವರಿಂದ, ದ್ವಿತೀಯ ಬಹುಮಾನ 5,000 ದಸ್ತಗೀರ್ ಕಲಬುರ್ಗಿ ಅವರಿಂದ, ತೃತೀಯ ಬಹುಮಾನ 2,500 ರಾಜಾ ಅಹಮದ್ ಕಲಬುರ್ಗಿ ಅವರಿಂದ, ನಾಲ್ಕನೇ ಬಹುಮಾನ 1,500 ದಿಲೀಪ್ ಸಿಂಗ್ ಹಜೇರಿ ಇವರಿಂದ ಕೊಡಲಾಗುವುದು. ಇದರ ಜೊತೆಗೆ ಶೀಲ್ಡ್ ಹಾಗೂ ಆಕರ್ಷಕ ಬಹುಮಾನಗಳನ್ನು ಇಡಲಾಗಿದೆ. ಉದ್ಘಾಟನಾ ಸಮಾರಂಭದಲ್ಲಿ ಬಿಸ್ತಿಗಲ್ಲಿ ಜಮಾತ್ ಅಧ್ಯಕ್ಷ ರಾಜಾ ಅಹಮದ್ ಕಲ್ಬುರ್ಗಿ, ಕಾರ್ಯದರ್ಶಿ ಬಾಬುಸಬಾ ಮುದ್ನಾಳ್, ದಸ್ತಗೀರ್ ಕಲ್ಬುರ್ಗಿ, ಪಿಂಟು ಹಜೇರಿ, ಇಬ್ರಾಹಿಂ ಸಾಬ್ ಕೆಂಬಾವಿ, ರಫೀಕ್ ಮುರಾಳ, ದಿಲೀಪ್ ಸಿಂಗ್ ಹಜೇರಿ, ಅಮಿತ ಸಿಂಗ್ ಹಜೇರಿ, ಪಂದ್ಯಾವಳಿ ಸಂಘಟಕರಾದ ಮೆಹಬೂಬ್ ಎ ಕೆಂಭಾವಿ, ಅಬ್ದುಲ್ ರಜಾ ಕೊಡೆಕಲ್, ಕ್ರೀಡಾಪಟುಗಳು ಹಾಗೂ ಅಭಿಮಾನಿಗಳು ಇದ್ದರು. ವರದಿ: ರಮೇಶ್ ದಲ್ಲಾಳಿ, ತಾಳಿಕೋಟೆ.